Hi friends, welcome to Rashu Vibes channel. ನಾನಿವತ್ತು ಸ್ಟೀಮ್ ಫಿಶ್ ಮಸಾಲ ಹೇಗೆ ಮಾಡುವುದಂತ ಹೇಳಿ ಒಂದು ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ನೋಡಿ, ತುಂಬ ಸಖತ್ತಾಗಿ ಕಾಣಿಸ್ತಾ ಉಂಟು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಯಾವ ರೀತಿ ಮಾಡುವುದಂತ ನೋಡುವ. ನೋಡಿ, ನಾನೊಂದು ಒಂದು ಹತ್ತು ಹನ್ನೆರಡು ಮೀನಿಗೆ ಬೇಕಾಗುವಷ್ಟು ಮಸಾಲವನ್ನು ಹೇಳ್ತಾ ಇದ್ದೇನೆ. ನೋಡಿ, ನಾನೊಂದು ಹನ್ನೆರಡು ಮೀನು ತಗೊಂಡಿದ್ದೇನೆ. ಇದಕ್ಕೆ ಯಾವ ರೀತಿ ಮಸಾಲ ರೆಡಿ ಮಾಡೋದಂತ ನೋಡುವ. ಮೊದಲಿಗೆ ಮೀನನ್ನು ಕಟ್ ಮಾಡಬೇಕು. ಅದನ್ನೊಂದು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕುವ. ಚೆನ್ನಾಗಿ ಕಟ್ ಮಾಡಿ ಈ ಥರ ಇಡಬೇಕು ನೋಡಿ, ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೋಬೇಕಲ್ವ, ಹಾಗೆ. ಇದಕ್ಕೆ ನಾವು ಒಂದು ಸ್ವಲ್ಪ ಅರಶಿನ ಮತ್ತು ಉಪ್ಪನ್ನು ಹಾಕಬೇಕು. ನಾನೀಗ ಒಂದು ಸ್ಪೂನು ಅರಶಿನವನ್ನು ಹಾಕ್ತೇನೆ. ಅದಕ್ಕೆ ಚೆನ್ನಾಗಿ ಅದಕ್ಕೆ ಹಾಕಿದರೆ ಸ್ಮೆಲ್ಲೆಲ್ಲ ಬರೋದಿಲ್ಲ ಮೀನು, ಇಲ್ಲದ್ರೆ ಅದರದ್ದು ಸ್ಮೆಲ್ ಬರ್ತದೆ. ಮೀನಿಗೆ ಒಂದು ಸ್ಪೂನಷ್ಟು ಅರಶಿನವನ್ನು ಹಾಕಬೇಕು. ನಂತರ ಅದಕ್ಕೆ ಒಂದು ಎರಡು ಸ್ಪೂನ್ ಇಲ್ಲದ್ರೆ ಒಂದೂವರೆ ಸ್ಪೂನು ಉಪ್ಪು ಹಾಕಬೇಕು. ನೋಡಿ, ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಸಾಕಾಗ್ತದೆ. ಅದರ ಮೇಲೆ ಚೆನ್ನಾಗಿ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಉಪ್ಪು ಮತ್ತು ಅರಶಿನವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಐದು ನಿಮಿಷ ಇಟ್ಟು ಒಂದು ಬಾಣಲಿಗೆ ಹಾಕಬೇಕು. ನೋಡಿ, ಈ ಥರ ಚೆನ್ನಾಗಿ ಅದರ ಮೇಲೆ ಹಾಕಿ ಅಪ್ಲೈ ಮಾಡಿ ನಂತರ ಇದನ್ನೊಂದು ಬಾಣಲಿಗೆ ಹಾಕಿಡುವ. ಎಲ್ಲವನ್ನೊಂದು ಬಾಣಲಿಗೆ ಹಾಕುವ. ನಂತರ ಇದಕ್ಕೆ ಬೇಕಾಗಿರುವಂಥ ಮಸಾಲವನ್ನು ರೆಡಿ ಮಾಡ್ಕೋಬೇಕೀಗ. ಯಾವ ರೀತಿ ಮಸಾಲವನ್ನು ಮಾಡುವುದಂತ ನೋಡುವ. ನೋಡಿ, ನಾನು ಒಂದು ಹದಿನೈದು ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಬೇಕಾದರೆ ಹನ್ನೆರಡು ಕೂಡ ತಗೊಳ್ಬೋದು. ಖಾರ ಜಾಸ್ತಿ ಆದವರು, ಜಾಸ್ತಿ ಇಷ್ಟ ಇಲ್ಲದವರು ಸ್ವಲ್ಪ ಕಡಿಮೆ ತಗೊಳ್ಳಿ. ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ತಗೊಂಡಿದ್ದೇನೆ. ನೋಡಿ, ಇಷ್ಟೊಂದು ಗ್ರೀನ್ ಮಸಾಲ ಮಾಡಲಿಕ್ಕೆ ಐಟಮ್ಸ್ ಬೇಕು. ನೋಡಿ, ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ ಮಿಕ್ಸ್ ಮಾಡುವಾಗ ನೋಡಿ, ಈಗ ಇದನ್ನು ಫಿಶ್ಶಿಗೆ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು ಮೀನಿಗೆ, ಆಗ ಚೆನ್ನಾಗಿ ಆಗ್ತದೆ ಟೇಸ್ಟ್. ನೋಡಿ, ಎಲ್ಲ ಚೆನ್ನಾಗಿ ಅಪ್ಲೈ ಮಾಡುವ. ಇದನ್ನೊಂದು ಅರ್ಧ ಗಂಟೆ ಇಡಬೇಕು. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವ. ನೋಡಿ, ಈಗ ಒಂದು ಬಾಳೆ ಎಲೆಯನ್ನು ನೋಡಿ ಈ ಥರ ಗ್ಯಾಸಲ್ಲಿ ಇಟ್ಟು ಬಾಡಿಸಬೇಕು. ನಂತರ ಅದಕ್ಕೆಲ್ಲ ಫಿಶನ್ನು ನೋಡಿ ಹಾಕಲಿಕ್ಕೆ ಈ ಥರ ಎಲೆಯಲ್ಲಿ ಹಾಕಿ ರೆಡಿ ಮಾಡಿಡಬೇಕು. ಕೆಲವರ ಒಂದೊಂದನ್ನೇ ಕಟ್ಟಿ ಇಡ್ಬೋದು, ಆದರೆ ನಾನು ಒಂದು ಎಲ್ಲ ಒಟ್ಟಿಗೆ ಹಾಕಿದ್ದೇನೆ. ನೋಡಿ, ಸ್ವಲ್ಪ ಗ್ರೇವಿ ಗ್ರೇವಿಯಾಗಿ ಬರ್ತದೆ, ಹಾಗೆ ನನಗೆ ಈ ಥರ ಇಷ್ಟ. ಎಲ್ಲ ಹಾಕಿ ಹಬೆಯಲ್ಲಿ ಇಡುವ. ನೋಡಿ, ಒಂದು ಬಾಳೆ ಎಲೆಯನ್ನು ಚೆನ್ನಾಗಿ ಮುಚ್ಚಿಟ್ಟಿದ್ದೇನೆ. ಈಗ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಹಬೆಯಲ್ಲಿ ಬೇಯಲಿಕ್ಕಿಡುವ. ನೋಡಿ, ರೆಡಿಯಾಗಿದೆ. ಸಖತ್ ಪರಿಮಳ ಬರ್ತಾ ಉಂಟು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಯಾವುದೇ ಆಯಿಲ್ ಇಲ್ಲದೆ ನೋಡಿ ಈ ಥರದೊಂದು ಫಿಶ್ಶಿದ್ದು ಮಸಾಲ ರೆಸಿಪಿ ತುಂಬ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತಾ ಉಂಟು. ಟೇಸ್ಟ್ ಕೂಡ ಸಖತ್ತಾಗಿದೆ. ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.